ಎಲ್ಲರಿಗೂ ನಮಸ್ಕಾರ. ವೇದಿಕೆ ಮೇಲೆ ಆಸೀನರಾಗಿರುವಂತಹ ಎಲ್ಲಾ ಗಣ್ಯರಿಗೂ ಕೂಡ ಸ್ವಾಗತವನ್ನ ಬಯಸ್ಕೊಂತ, ಇವತ್ತು ವಿಶೇಷವಾಗಿ ಸರ್ಕಾರಿ ಉರ್ದು ಶಾಲೆಯ ಮುಖ್ಯಸ್ಥರಾಗಿರುವಂತಹ ಫೈಜುಲ್ಲಾ ಸರ್ ಅವರಿಗೆ ನಾನು ಅಭಿನಂದನೆಗಳು ಹೇಳ್ತೀನಿ. ಅದೇ ರೀತಿ ಶಾಲೆಯ SDMC ಅಧ್ಯಕ್ಷರಿಗೆ, ಶಾಲೆಯ ಎಲ್ಲ ಮುಖ್ಯ ಸಿಬ್ಬಂದಿ ವರ್ಗದವರಿಗೆ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ, ಅದೇ ರೀತಿ ವಂಶೋದಯ ಆಸ್ಪತ್ರೆಯ ಎಲ್ಲ ಸಿಬ್ಬಂದಿ ವರ್ಗದವರಿಗೂ ಕೂಡ, ಅದೇ ರೀತಿ ಇವತ್ತು ವೇದಿಕೆ ಮೇಲೆ ಆಸೀನರಾಗಿರುವಂತಹ ಎಲ್ಲಾ ಗಣ್ಯರಿಗೂ ಕೂಡ ಆರೋಗ್ಯದ ಬಗ್ಗೆ ಒಬ್ಬೊಬ್ಬರು ಒಂದು ರೀತಿಯಲ್ಲಿ ಮಾತನಾಡಿದ್ದಾರೆ. ಆರೋಗ್ಯದ ಬಗ್ಗೆ, ನಮ್ಮ ಆರೋಗ್ಯವನ್ನು ಯಾವ ರೀತಿ ಕಾಪಾಡ್ಕೋಬೇಕು, ಯಾವ ರೀತಿ ನಮ್ಮ ಆರೋಗ್ಯವನ್ನ ಸುಧಾರಣೆ ಮಾಡ್ಕೋಬೇಕು, ಊಟ ಆದ್ಮೇಲೆ ನಾವು ಎಷ್ಟೊತ್ತಿಗೆ ಮಲಗಬೇಕು ಅನ್ನೋದು ಕೂಡ ವೇದಿಕೆ ಮೇಲೆ ಆಸೀನರಾಗಿರುವಂತಹ ಎಲ್ಲ ಗಣ್ಯರು ಕೂಡ ಅದ್ಭುತವಾದ ಮಾತುಗಳನ್ನ ನುಡಿದಿದ್ದಾರೆ. ನಾನು ಹೆಚ್ಚಿಗೆ ಮಾತನಾಡೋದು ಬೇಡ. ಇವತ್ತು ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಹಲವಾರು ಕಡೆಯಿಂದ ಸರ್ಕಾರಿ ಶಾಲೆಗಳಲ್ಲಿ ಹಾಗೂ ಖಾಸಗಿ ಶಾಲೆಗಳಲ್ಲಿ ಜಬೀರ್ ಸರ್ ಅವರು ಹೇಳ್ತಿದ್ದ ಬರ್ತಾ ಇದ್ರು. ಅತಿ ಹೆಚ್ಚಾಗಿ ನಾವು ಕೂಡ ಉಚಿತ ಆರೋಗ್ಯ ತಪಾಸಣೆಯನ್ನ ಮಾಡ್ತಾ ಬರ್ತಾ ಇದೀವಿ. ಯಾಕೆ ಅಂದ್ರೆ ಆರೋಗ್ಯವೇ ಮಹಾಭಾಗ್ಯ. ನಮ್ಮ ಆರೋಗ್ಯವನ್ನ ಚೆನ್ನಾಗಿ ಕಾಪಾಡ್ಕೋಬೇಕು. ಆರೋಗ್ಯದ ಜೊತೆಗೆ ನಮ್ಮ ವಿದ್ಯಾಭ್ಯಾಸವನ್ನು ಕೂಡ ಚೆನ್ನಾಗಿ ರೂಪಿಸ್ಕೋಬೇಕು. ನಮ್ಮ ಆರೋಗ್ಯ ಚೆನ್ನಾಗಿದ್ರೆ ಮಾತ್ರ ನಾವು ವಿದ್ಯಾಭ್ಯಾಸವನ್ನು ಚೆನ್ನಾಗಿ ಪಡ್ಕೊಳ್ಳಕ್ಕೆ ಸಾಧ್ಯ. ಆದ್ರಿಂದ ಈ ಉಚಿತ ಆರೋಗ್ಯ ಕ್ಯಾಂಪ್ಗಳನ್ನ ನಾವು ಹಲವಾರು ಕಡೆ ಮಾಡ್ತಾ ಇದೀವಿ. ಇದರ ಜೊತೆಗೆ ನಮಗೆ ವಂಶೋದಯ ಸಾಥ್ ಕೊಡ್ತಿದೆ. ಆದ್ರಿಂದ ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಎಲ್ಲ ನಮ್ಮ ಮುಖಂಡರು ಕೂಡ ನಮಗೆ ಜೊತೆಗೂಡಿ ನೀವು ಒಳ್ಳೆ ಕೆಲಸ ಮಾಡ್ತಾ ಇರೋ ಜೊತೆಗೆ ಯಾವತ್ತೂ ಕೂಡ ನಾವ್ ಇರ್ತೀವಿ ಅಂತ ಹೇಳಿತ್ತು ಒಂದು ಧೈರ್ಯ ತುಂಬ್ತಾ ನಮ್ಮ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗ್ತಿದ್ದಾರೆ. ನಿಜವಾಗ್ಲೂ ಕೂಡ ಎಲ್ಲರಿಗೂ ಕೂಡ ಕರ್ನಾಟಕ ರಕ್ಷಣಾ ವೇದಿಕೆ ಪರವಾಗಿ ನಾನು ಅವ್ರಿಗೆ ಅಭಿನಂದನೆಗಳ ಹೇಳ್ತೀನಿ. ಇದೇ ರೀತಿ ನಿಮ್ದು ಒಂದು ಸಹಕಾರ, ನಿಮ್ಮ ಒಂದು ಧೈರ್ಯ ನಮಗೆ ತುಂಬಿದ್ರೆ ನಿಜವಾಗ್ಲೂ ಕೂಡ ಇನ್ನೂ ದೊಡ್ಡ ಮಟ್ಟದಲ್ಲಿ ನಮ್ಮ ಮುಳಬಾಗಲ್ ತಾಲೂಕಿನಲ್ಲಿ, ಯಾಕಂದ್ರೆ ನಮ್ಮ ಮೂಡಲಬಾಗಿಲು ಮುಡಬಾಗಿಲು ಗಡಿಭಾಗ ಆಗಿರೋದ್ರಿಂದ ಹೆಚ್ಚಾಗಿ ಕನ್ನಡವನ್ನ ಮಾತಾಡಬೇಕು, ಕನ್ನಡವನ್ನ ಉಳಿಸ್ಬೇಕು, ಕನ್ನಡವನ್ನ ಬೆಳೆಸ್ಬೇಕು ಅನ್ನೋದು ನಮ್ಮೆಲ್ಲರ ಕರ್ತವ್ಯ. ಆದ್ರಿಂದ ನಮ್ಮ ಈ ಕಾರ್ಯಕ್ರಮದಲ್ಲಿ ನಗರಸಭಾ ಸದಸ್ಯರು ಜಬಿ ಅಣ್ಣನವರು, ಅದೇ ರೀತಿ ಮತ್ತೊಬ್ಬರು ನಗರಸಭಾ ಸದಸ್ಯರಾಗಿರುವಂತಹ ನಮ್ಮ ವಾಹಿದ್ ಅಣ್ಣನವರು, ಅದೇ ರೀತಿ ಬಾಮ್ ನಯಾಜ್ ಅಣ್ಣನವರು, ಮತ್ತೆ ಏಮ್ ಸ್ಕೂಲ್ನ ಅಹಮದ್ ಅಣ್ಣನವರು, ಮತ್ತೆ ನಮ್ಮ ರಫೀಕ್ ಅಣ್ಣನವರು, ಓಬಲ್ ರೆಡ್ಡಿ ಸರ್ ಅವರು, ಹಾಗೆ ಎಲ್ಲ ಮಹಬೂಬ್ ಸರ್ ಅವರು, ಟಿಪ್ಪು ಸುಲ್ತಾನ್ ಸಂಘದ ಅಧ್ಯಕ್ಷರು ಮಹಬೂಬ್ ಅಣ್ಣನವರು, ಅದೇ ರೀತಿ ರೋಷನ್ ಟ್ರಸ್ಟ್ ನ ಅಧ್ಯಕ್ಷರು ಮತ್ತೆ ಅಶ್ವಾಕ್ ಸರ್ ಅವರು, ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಇದನ್ನ ನಿಜವಾಗ್ಲೂ ಯಶಸ್ವಿಗೊಳಿಸಿದ್ದಾರೆ. ಇದೇ ರೀತಿ ಮುಂದಿನ ದಿನಗಳಲ್ಲಿ ಅವಾಗ ಹೇಳ್ದಂಗೆ ಸಾಥ್ ಕೊಟ್ರೆ ಇನ್ನೂ ದೊಡ್ಡ ಮಟ್ಟದಲ್ಲಿ ಹೋಗೋಣ ಅಂತ ಹೇಳ್ತಾ, ಮತ್ತೊಮ್ಮೆ ಮಗದೊಮ್ಮೆ ನಮ್ಮ ರಕ್ಷಣಾ ವೇದಿಕೆ ಪರವಾಗಿ ಹಾಗೂ ವಂಶೋದಯ ಪರವಾಗಿ ಹಾಗೆ ಈ ಶಾಲೆಯ ಫೈಜುಲ್ಲಾ ಸರ್ ಹಾಗೆ SDMC ಪರವಾಗಿ ಎಲ್ಲರಿಗೂ ಕೂಡ ನಾನು ಜಮೀಲ್ ಸರ್ ಅವ್ರು ಮರ್ತೋಗ್ಬಿಟ್ಟೆ ಸರ್. ನೀವು ಒಂದ್ ನಿಮಿಷ ನಿಂತ್ಕೊಬಿಡಿ, ಎದ್ ನಿಂತ್ಕೊಬಿಡಿ. ನಮ್ ಜಮೀಲ್ ಸರ್ ಅವ್ರಿಗೆ ನಾನು ಹೇಳಿದಾಗ ನಿಜವಾಗ್ಲೂ ಕೂಡ ಏನೇ ಕಾರ್ಯಕ್ರಮ ಇದ್ರೆ ನಮ್ಗೆ ಹೇಳ್ರಿ, ನಾವ್ ನಿಮ್ ಕೈಲಾದ ಮಟ್ಟಿಗೆ ನಾವು ಸಹಕಾರ ಮಾಡ್ತೀವಿ. ನಿಜವಾಗ್ಲೂ ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ಜಮೀಲ್ ಸರ್ ಅವ್ರಿಗೆ ಜೋರಾಗಿ ಚಪ್ಪಾಳೆ ತಟ್ಟಬೇಕಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ನನ್ನ ಪ್ರತಿಯೊಬ್ಬರು ಕೂಡ ಏನ್ ಹೆಲ್ತ್ ಕ್ಯಾಂಪ್ ಸ್ಟಾರ್ಟ್ ಆಗಿದೆ, ಎಲ್ಲರೂ ಕೂಡ ಆರೋಗ್ಯವನ್ನ ತೋರಿಸ್ಕೊಂಡು ನಮ್ಮ ಆರೋಗ್ಯವನ್ನ ಚೆನ್ನಾಗಿ ಕಾಪಾಡ್ಕೊಳ್ಳೋಣ ಅಂತ ಹೇಳ್ತಾ ಈ ಒಂದು ಎರಡು ಮಾತನ್ನು ಮಾತಾಡ್ಲಿಕ್ಕೆ ನಮ್ಮ ಅದೇ ರೀತಿ ಗುಂಕಲ್ ಪಂಚಾಯತಿ ಅಧ್ಯಕ್ಷ ಆಗಿರುವಂತಹ ನಯಾಸ್ ಪಾಷಾ ಅವರು ಕೂಡ ತಡವಾಗಿ ಬಂದಿದ್ದಾರೆ. ಅವ್ರಿಗೂ ಸ್ವಾಗತವನ್ನ ಬಯಸ್ಕೊಂತ ಹೆಚ್ಚಾಗಿ ಮಾತನಾಡೋದು ಬೇಡ. ನಮ್ಗೆಲ್ರಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಈ ನನ್ನ ನಮ್ಗೆ ಇದು ಮುನೇ ಸರ್ ಬರ್ಬೇಕಾಗಿತ್ತು. ಯಾಕಂದ್ರೆ ಎಲ್ಲಾ ಶಾಲಾ ಕಾಲೇಜುಗಳಿಗೆ, ಶಾಲಾಗಳಿಗೆ ಒಂದು ಬಣ್ಣವನ್ನ ಪಡೆಯುವ ಮುಖಾಂತರ ಹಲವಾರು ಏನೋ ಒಂದು 15-20 ಮನೆಗಳಿಗೆ ಬಡವರು ಕಟ್ಕೊಟ್ಟಿದ್ದಾರೆ. ಯಾಕಂದ್ರೆ ಎಂತ ಒಳ್ಳೆ ಕೆಲಸ ಮಾಡ್ತಾ ಬರ್ತಾ ಇದ್ದಾರೆ. ನಾವೆಲ್ಲರೂ ಕೂಡ ಟ್ರಾಕ್ ಶೂಟ್ ಕೂಡ ಎಲ್ಲ ಒಂದು 2500 ಮಕ್ಕಳಿಗೆ ಟ್ರಾಕ್ ಶೂಟ್ ಅನ್ನು ಕೊಟ್ಟಿದ್ದಾರೆ. ನಾನು ಕೂಡ ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೆ. ಆದ್ರಿಂದ ಅವ್ರಿಗೆ ಕೂಡ ಹೃತ್ಪೂರ್ವಕ ಧನ್ಯವಾದಗಳು ಹೇಳ್ತಾ, ಮತ್ತೊಮ್ಮೆ ಎಲ್ಲರಿಗೂ ಕೂಡ ನನ್ನ ಹೃತ್ಪೂರ್ವಕ ಧನ್ಯವಾದ ಹೇಳ್ತಾ ಈ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ನಮಸ್ಕಾರ.